ಭಾಗವಹಿಸಿದ್ದೀರಾ ಅಂತ ಹೇಳಿ ಆರೋಪ ಮಾಡಿದ್ರು ಎಸ್ ಸಿ ಯೋಗೇಶ್.
ಏನ ಏನಾರಪ್ಪ?
ಎಸ್ ಸಿ ಯೋಗೇಶ್ ಅವರು ಸಂಸದರ ಪೂರ್ವಭಾವಿ ಸಭೆಯಲ್ಲಿ, ಬರ್ತ್ಡೇ ಸೆಲೆಬ್ರೇಷನ್ ಪೂರ್ವಭಾವಿ ಸಭೆಯಲ್ಲಿ ಭಾಗವಹಿಸಿದ್ದೀರಾ, ನೀವು ಸ್ಪಾನ್ಸರ್ ಆಗಿದ್ದೀರಾ ಆ ಕಾರ್ಯಕ್ರಮಕ್ಕೆ ಅಂತೇಳಿ ಆರೋಪ ಮಾಡಿದ್ರು.
ಹಾಂ ಹಾಂ
ಬಿಜೆಪಿ ಸದಸ್ಯರಾಗೋದು ಒಳ್ಳೇದು ಅವರು ಅಂತ ಯೋಗೀಶ್ ಅವರ ಆರೋಪ.
ಯಾವಾಗ ಮಾಡಿದ್ರು, ಎಲ್ಲಿ ಮಾಡಿದ್ರು?
ಈಗ
ಈಗ ಈಗ ಈಗ ಸರ್, ಇಲ್ಲೇ.
ಎಲ್ಲಿ? ಇಲ್ಲೇ ಮಾಡಿದ್ರಾ? ಓ, ಸಂತೋಷ. ಆ ಸಬ್ಜೆಕ್ಟ್ ಮುಗೀತು, ಈಗ ಸಬ್ಜೆಕ್ಟ್ ಸ್ಟಾರ್ಟ್ ಮಾಡೋಣ.
ಹೌದು ಸರ್.
ಓ, ಒಳ್ಳೇದು. ನಂಗೆ ಗೊತ್ತಿಲ್ಲ. ಯಾವ ಏನಾದರೂ ಎವಿಡೆನ್ಸ್ ಕೊಟ್ಟರೆ ನಾನು ಹೇಳ್ತೀನಿ. ಏನಾದರೂ ಎವಿಡೆನ್ಸ್ ಕೊಡಿ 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 ನೋಡಿ, ಕೊಡಿ ಸರ್, ನೋಡೋಣ.
ಫೋಟೋ ಕೊಟ್ಟಿದ್ದಾರೆ, ಇದೊಂದು ಫೋಟೋ ಕೊಟ್ಟಿದ್ದಾರೆ.
ನಾನು ನೋಡಿಲ್ಲ.
ಆಮೇಲೆ ಇನ್ನೊಂದು,
ಇದೇ ಏನಂತ
ಅಲ್ಲ, ಸಂಸದರು.
ಇದು ಬರ್ಡೇ ಪ್ರೋಗ್ರಾಮಾ?
ಇದು ಸಂಸದ ಇದು ಸಂಸದರ ಬರ್ತ್ಡೇ ಕಾರ್ಯಕ್ರಮದ.
ಅಲ್ಲ ಅಲ್ಲ, ಪೂರ್ವಭಾವಿ.
ಬಹುಶಃ ನಿಮ್ಮ ಸ್ನೇಹಿತರು ಮಾಧ್ಯಮ ಮಿತ್ರರು ಇಲ್ಲೇ ಇದ್ದಾರೆ. ನಾನು ಪ್ರತಿದಿನ ನಾಲ್ಕು ನಾಲ್ಕು ಮೀಟಿಂಗ್ ಮಾಡ್ತಾ ಇದ್ದೀನಿ. ಸಿದ್ಧಗಂಗಾ ಮಠಕ್ಕೆ ಅಕ್ಕಿ ಸಮರ್ಪಣೆ ಮಾಡಲಿಕ್ಕೆ ಪ್ರತಿದಿನ ಐದು ಮೀಟಿಂಗ್ ಮಾಡ್ತಾ ಇದ್ದೀನಿ. ಇವತ್ತು ಸಂಜೆನೂ ಕೂಡ ಐದು ಆರು ಏಳು ಗಂಟೆ ಕೃಷಿ ನಗರದಲ್ಲಿ ಇದೆ. ಆಗಲೇ ಹೇಳಿದ್ನಲ್ಲ, ಸಿದ್ಧಗಂಗಾ ಮಠಕ್ಕೆ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಅಕ್ಕಿ ಸಮರ್ಪಣೆ ಕಾರ್ಯಕ್ರಮ. ಈ ಕಾರ್ಯಕ್ರಮನೂ ಮಾಡಿದ್ದೀವಿ, ಇದರಲ್ಲಿ ನಾನು ಇದ್ದೀನಿ. ಇದು ಸಿದ್ಧಗಂಗಾ ಮಠಕ್ಕೆ ಅಕ್ಕಿ ಕೊಡುವಂಥ ಕಾರ್ಯಕ್ರಮ. ಇವರೆಲ್ಲ ದಾನ ಕೊಟ್ಟಿದ್ದಾರೆ. ಅಶ್ವತ್ಥನಾರಾಯಣ ಶೆಟ್ಟರ್ ಇದ್ದಾರಲ್ಲ, ಅವರು ದಾನ ಕೊಟ್ಟಿದ್ದಾರೆ. ಈ ಕಡೆ ಕೂತಿರೋ ಮಾಲಿಂಗ ಶಾಸ್ತ್ರಿ, ಇವರೆಲ್ಲರೂ ದಾನ ಕೊಟ್ಟಿದ್ದಾರೆ. ಇವತ್ತು ಹೋಗಿದ್ದೇವೆ. ಪಾಪ ಅವ್ರದ್ದು ಇನ್ವಿಟೇಷನ್ ಹೆಸರು ಹಾಕಿದೀವಲ್ಲ, ಏನು ಆರೋಪ ಮಾಡಿದ್ದಾರೆ ಅಂದ್ರಲ್ಲ, ಇನ್ವಿಟೇಷನ್ ನಿನ್ನೆ ಅವ್ರ ಮನೆಗೆ ಹೋಗು ಕೂಡ ಕೊಟ್ಟಿದ್ದು ಹೇಳ್ಬೋದಿತ್ತಲ್ಲ ಅವರು. ನಿನ್ನೆ ಅವ್ರ ಮನೇಲಿ ಅವ್ರ ತಂದೆಯವ್ರ ಹೆಸರು ಅವ್ರ ಹೆಸರು ಇಬ್ಬರು ಹಾಕಿದ್ದೀವಿ. ನಮ್ಮಲ್ಲ ಭಾವನೆಗಳಿಲ್ಲ. ನಾನು ಯಾವುದೇ ಪಕ್ಷಕ್ಕೆ ಸೇರಿದ ವ್ಯಕ್ತಿ ಅಲ್ಲ, ಇವತ್ತು ಹೇಳ್ಬಿಡ್ತೀನಿ ಕೇಳ್ಬಿಡಿ. ಭಾಳ ಜನ ಮಾಧ್ಯಮದವ್ರು ಕೇಳ್ತಿದ್ರೆ, ಏ ಷಡಾಕ್ಷರಿ ಅವ್ರು ಹಂಗೆ ಹಿಂಗೆ. ನೋ, ನಾನೊಬ್ಬ ಮೊದಲು ಸರ್ಕಾರಿ ನೌಕರ. ಸರ್ಕಾರಿ ನೌಕರ ಆದಮೇಲೆ ರಾಜ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ. ನನ್ನ ಇತಿಮಿತಿ, ನನ್ನ ಫೆನ್ಸಿಂಗ್ ಏನಂತ ಹೇಳಿ ನನಗೆ ಗೊತ್ತಿದೆ. ರುಜುವಾತು ಮಾಡುವಂಥ ಯಾವುದಾದ್ರೂ ದಾಖಲೆಗಳನ್ನು ಕೊಟ್ಟರೆ ನಾನು ಸವಾಲು ಹಾಕ್ಲಿಕ್ಕೆ ಬಯಸ್ತಾನೆ. ರುಜುವಾತು ಮಾಡುವಂಥ ನನಗೆ ಎಥಿಕ್ಸ್ ಅನ್ನುವಂಥದ್ದಿದೆ. ನನಗೆ ಕೂಡ ಸಂಘಟನೆಯಲ್ಲಿ ಕೆಲಸ ಮಾಡಿದ್ದೇನೆ. ಯಾವ ಸಂದರ್ಭದಲ್ಲಿ ಎಲ್ಲಿ ಮಾಡ್ಬೇಕು, ಹೇಗೆ ಮಾಡ್ಬೇಕು ಅನ್ನೋದು ನನಗೆ ಗೊತ್ತಿದೆ. ಆ ಸಂದರ್ಭ ಬಂದಾಗ ಅದನ್ನು ಮಾಡೋಣ. ಆ ಸಂದರ್ಭ ಇನ್ನೂ ಬಂದಿಲ್ಲಲ್ಲ, ಬರೋದು ಇಲ್ಲಲ್ಲ, ಬಂದಾಗ ಯೋಚನೆ ಮಾಡೋಣ. ನೀವೆಲ್ಲ ಭಾಳ ಸಲ ಪ್ರಶ್ನೆ ಕೇಳ್ತೀರಿ ಷಡಾಕ್ಷರೇ ರಾಜಕಾರಣ. ನಾನು ಸರ್ಕಾರದ ವ್ಯವಸ್ಥೆಯಲ್ಲಿ ಕೆಲಸ ಮಾಡುವಂಥ ಒಬ್ಬ ನೌಕರ, ಒಬ್ಬ ಅಧಿಕಾರಿ. ಎಲ್ಲರ ಜೊತೆಗೆ ಚೆನ್ನಾಗಿದ್ದೀನಿ. ಇದ್ರ ಜೊತೆಗೆ ಇಲ್ಲಿ ಸಂಗಮೇಶ್ವರ ಬೆಳಗ್ಗೆ ಹೋಗಿ ಇನ್ವಿಟೇಷನ್ ಕೊಟ್ಟೆ ಅಂದ್ರೆ ನಾನು ಅವ್ರ ಪಾರ್ಟಿನಾ? ಅವರು ಶಾಸಕರು ರೀ. ಆಯನೂರು ಮಂಜುನಾಥ್ ಅವ್ರಿಗೆ ಹೋಗಿ ನಾನು ಇನ್ವಿಟೇಷನ್ ಕೊಟ್ಟು ಕರೆದು ಬಂದಿದ್ದೀವಿ, ಒಂದು ಗಂಟೆ ಕೊಟ್ಟು ಮಾತಾಡಿದ್ದೀವಿ. ನಾನು ಪಕ್ಷಕ್ಕಿಲ್ಲ. ಅವ್ರು ಇವರು ಹೋಗಿದ್ರು, ಏನು ಆರೋಪ ಮಾಡಿದ್ರು ಅಂತ ಅವ್ರ ಮನೆಗೆ ನೆನ್ನೆ ಹೋಗಿ ಇನ್ವಿಟೇಷನ್ ಕೊಟ್ಟು ಬಂದಿದ್ದೀನಿ. ಅವ್ರ ತಂದೆಯವ್ರಿಗೆ ನಾನೇ ಫೋನ್ ಮಾಡಿ ಹೇಳಿದ್ದೀನಿ ನೆನ್ನೆ. ಅವ್ರು ಬೆಂಗಳೂರಿನಲ್ಲಿ ಇದ್ರು, ಏನೋ ಕಾರ್ಯಕ್ರಮದಲ್ಲಿ ಇದನ್ನ ಬೆಂಗಳೂರಿನಲ್ಲಿ ಇದ್ರು, ದಯಮಾಡಿ ಬರ್ಬೇಕಣ್ಣ, ಮನೆಗೆ ಬಂದಿದ್ದೀನಿ ಅಂತೇಳಿ ಮನೆಗೆ ಕೊಟ್ಟಿದ್ದೀವಿ. ಬಹುಶಃ ಈ ಥರದಲ್ಲಿ ಸಣ್ಣದಾಗಿ ಯೋಚನೆ ಮಾಡುವಂಥದ್ದನ್ನ ಖಂಡಿತ ಒಪ್ಪಲ್ಲ. ಮುಕ್ತವಾಗಿ ಅವ್ರ ಜೊತೆ ಡಿಬೇಟ್ ಮಾಡೋಣ, ಆವಾಗ ಚರ್ಚೆ ಮಾಡೋಣ. ಆಮೇಲೆ ನಾನು ಸರ್ಕಾರಿ ನೌಕರ, ಕೆಲವು ಇತಿಮಿತಿನಲ್ಲಿ ಮಾಡಬೇಕಾಗತ್ತೆ. ಆ ಸಂದರ್ಭ ಬಂದಾಗ ಓಪನ್ ಆಗಿ ಚರ್ಚೆ ಮಾಡೋಣ. ಪಾಪ ಅವ್ರಿಗೆಲ್ಲ ಇನ್ಫಾರ್ಮೇಶನ್ ಕೊರತೆ ಇದೆ ಅನ್ಸುತ್ತೆ. ಅದು ಪೇಪರ್ಗೇನು ಬಂದಿಲ್ಲಲ್ಲ, ಇದು ಬಂದಿದೆಯಾ?
ಬಂದಿದೆ ಅದು ಎಲ್ಲ ದಿನ ಹೋಗ್ತದೆ. ಈಗ ಈಗ ಒಂದು ಐದು ಕಡೆ ಸಭೆ ಇದೆ, ಎಲ್ಲರೂ ಸೇರ್ತಾರೆ, ಒಂದ್ ಚೀಲ ಎರಡು ಚೀಲ ಎಲ್ಲ ಕೊಡ್ತಾರೆ, ಇಸ್ಕೊಳ್ತೀವಿ, ಬರ್ತೀವಿ, ಪುಣ್ಯದ ಕೆಲಸ ಅಷ್ಟೇ. ಸಿದ್ಧಗಂಗಾ ಮಠಕ್ಕೆ ಹೋಗೋದಕ್ಕೂ ಪಕ್ಷ ಜಾತಿ ತಂದ್ಬಿಟ್ರೆ ನಾವೆಲ್ಗೋಗಿ ನಿಲ್ಲಿಕ್ಕೆ ಸಾಧ್ಯ? ಹಂಗಂದ್ರೆ ನಿಮ್ ಇನ್ವಿಟೇಷನ್ಲೇ ಹಾಕೊಂಡ್ಬಿಟ್ಟಿದೀವಿ, ಆಗ್ಲೇ ಹೇಳಿದೆ ಐದು ಲೋಡ್ ಕೊಡ್ತಾ ಇದೀವಿ ಅಂತ. ಹಂಗಂದ್ರೆ ಪಕ್ಷದವ್ರು ಬಿಟ್ಟು ತಗೋಬೇಕಾ ನಾವು? ಜಾತಿಯವ್ರು ನಾನು ಹೇಳ್ದಲ್ಲ ಆಗ್ಲೇ ಅಲ್ಪಸಂಖ್ಯಾತರು ಇಪ್ಪತ್ತೈದು ಸಾವಿರ ಕೊಟ್ಟರು ಈಗ ಹೋಗಿ ನಮ್ಮ ಸ್ನೇಹಿತರೊಬ್ರು, ಪುಣ್ಯದ ಕೆಲಸ ಸ್ವಾಮಿ ಅಂದ್ರು. ಇದನ್ನ ಸಂಕುಚಿತವಾಗಿ ನೋಡುವಂಥದ್ದನ್ನ ಆ, ಕೈ ಬಿಡ್ಬೇಕಂತೇಳಿ ವಿನಂತಿ ಮಾಡ್ಕೊಳ್ತೇನೆ ಅಷ್ಟೇ, ಬೇರೆ ಏನಿಲ್ಲ.
ಅದು ಸಂಸದರ ಹುಟ್ಟುಹಬ್ಬದ ಸ ಪೂರ್ವಭಾವಿ ಸಭೆ ಅಂತ ಅವ್ರು ಹೇಳೋದು.
ಒಂದ್ ನಿಮಿಷ ರೀ, ಇಲ್ಲಿ ಕೂತಿದ್ದೀರಿ ಇವರೆಲ್ಲ, ಇದು ನೀವು ಸಭೆ ಅಂತ ನೀವು ಅನ್ನೋದಾದ್ರೆ ಏನ್ ಬ್ಯಾನರ್ ಇದೆಯಾ, ಬೋರ್ಡ್ ಇದೆಯಾ?
ಇಲ್ಲ, ಇದರಲ್ಲಿ ಎಲ್ಲ ಬಿಜೆಪಿ ಅವರು ಇದ್ದಾರೆ ಅಂತ, ಎಲ್ಲ ಬಿಜೆಪಿಯವರು ಎಂ ಪಿ ಅವರ ಬೆಂಬಲಿಗರಿದ್ದಾರೆ ಅಂತ ಅವರು
ಹಂಗಾದ್ರೆ ನಾವ್ ಇದನ್ನ ಹೇಳ್ ಆ ಯಾರು ಎಲ್ಲರೂ ಸೇರ್ಕೊಡೋದ್ ಕಣ್ರಿ, ಅವ್ರು ಕೊಡಬಾರ್ದು ಅಂತ ಇದೆಯಾ ಅಕ್ಕಿನ? ಅವ್ರ ಬೆಂಬಲಿಗರು ಕೊಡಬಾರ್ದು ಅಂತ ಎಲ್ಲಾದ್ರೂ ಇದೆಯೇನ್ರಿ?
ಈ ಸಭೆಯಲ್ಲಿ
ಅಲ್ಲಲ್ಲ, ಇರ್ಬೋದ್ರಿ. ಈಗಲೂ ಒಂದು ಹೋಗ್ತೀವಿ, ಇನ್ನೊಂದು ಸಭೆ ಇದೆ ಅವ್ರದ್ದು, ಅವ್ರು ಕೊಡಬಾರ್ದು ಅಂತ ಇದೆಯಾ? ಎಲ್ಲರೂ ಬರ್ತಾರೆ. ಕೊಡೋರ್ಗೆ ಯಾರು ನೀವು ಕೊಟ್ಟರು ಸಂತೋಷ, ನೀವು ಪಾರ್ಟಿ ಅಂತ ಯಾಕೆ ಅಂದ್ಕೊಳ್ಬೇಕು? ಪುಣ್ಯದ ಕೆಲಸಕ್ಕೆ ಪಕ್ಷ ಅನ್ನುವಂಥ ಲೇಪನವನ್ನು ಹಚ್ಚಬಾರ್ದು, ತಿಳ್ಕೊಳ್ಳಿ ಅದನ್ನ. ನಾವು ಬ್ಯಾನರ್ ಬಂದು ಅವ್ರ ಬ್ಯಾನರ್ ಕೆಳಗೋ ಲೋಗದ ಕೆಳಗೋ ಕೆಲಸ ಮಾಡಿದ್ರೆ ಎಲ್ಲಾದ್ರೂ ಎವಿಡೆನ್ಸ್ ತೋರಿಸ್ರಿ. ನಾನು ಕಳೆದ ಇಪ್ಪತ್ತು ವರ್ಷದಿಂದ ಲೋಕಸಭಾ ಸದಸ್ಯರಿಗೆ ಯಡಿಯೂರಪ್ಪ ಇದ್ದೆ, ಯಾವ್ದಾರ ಬ್ಯಾನರ್ ಕೆಳಗಡೆ ಇರೋ ಫೋಟೋ ತೋರಿಸ್ರಿ ನೀವು. ನನಗೂ ಗೊತ್ತಿದೆ ಎಥಿಕ್ಸ್ ಹೆಂಗೆ ಕೆಲಸ ಮಾಡಬೇಕು ಅಂತ. ನಾನೊಬ್ಬ ಸರ್ಕಾರಿ ನೌಕರ, ಜವಾಬ್ದಾರಿ ಇತ್ತ. ಸುಮ್ಮನೆ ಆರೋಪ ಮಾಡಬೇಕು ಅಂತ ಮಾಡುವಂಥದ್ದಲ್ಲ. ವಾಟ್ಸಪ್ನಲ್ಲಿ ಬಂದಿದ್ದ ಇಂಥ ನೂರು ಫೋಟೋ ಇದೆ ನನ್ನ ಮೊಬೈಲಲ್ಲಿ, ಕಳಿಸ್ತೀನಿ ತೊಗೊಳ್ಳಿ. ನೂರು ಫೋಟೋ ಇದೆ, ಅಲ್ಲೆಲ್ಲ ಪಾರ್ಟಿಯವರು ಇದ್ದಾರೆ. ಅದನ್ನ ನೀವು ಬ್ರ್ಯಾಂಡ್ ಮಾಡಕ್ ಹೋದ್ರೆ ಎಲ್ಲಿಗೋಗಿ ನಿಲ್ತೀವಿ? ದಯಮಾಡಿ ಸಿದ್ಧಗಂಗಾ ಮಠದ ವಿಷಯದಲ್ಲಿ ಜಾತಿ ಪಕ್ಷ ಮಾಡಕ್ ಹೋದ್ರೆ ದೇವ್ರು ಒಳ್ಳೇದ್ ಮಾಡಲ್ಲ, ಅರ್ಥ ಆಯ್ತಲ್ಲ? ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಮುಂದ್ ಸಭೆಗಳಿದ್ದಾಗ ಚರ್ಚೆ ಮಾಡಿ ನಾನು ಅವ್ರ ಜೊತೆನೇ ಚರ್ಚೆ ಮಾಡ್ತೀನಿ. ಇದಾದ್ಮೇಲೆ ನಂಗೆ ಗೊತ್ತಿಲ್ಲ, ಈಗ ನೀವು ಕೇಳಿದ್ದು ಪಾಪ ಅವ್ರು ನನಗೆ ಕೇಳಿದ್ರೆ ಉತ್ತರ ಸಿಗ್ತಿತ್ತಲ್ಲ, ಇಲ್ಲೇ ಯಾಕೆ ಬರ್ಬೇಕಿತ್ತು?
ಅವ್ರಿಗೆ ಮಾಹಿತಿ ಕೊರತೆ ಅಂತ.
ಅದೇ ಮಾಹಿತಿ ಕೊಡ್ತಾ ಇದ್ರೆ ನಾನೇ ಕೊಟ್ಬಿಡ್ತಿದ್ದೆ. ಮತ್ತೆ ನಿನ್ನೆ ಅವ್ರ ಮನೆಗೆ ಹೋದಾಗ ಮತ್ತೆ ಇದು ಗೊತ್ತಿತ್ತು, ಮತ್ತೆ ಏನ್ ಕೇಳಬೇಕಲ್ಲ ಅವ್ರೇನೆ, ಏ ಅಣ್ಣ ನೀವು ಹಿಂಗ್ ಮಾಡಿದ್ಯಾ ಅಂತಂದು ಕೇಳಿದ್ರೆ ಅಲ್ಲೇ ಉತ್ತರ ಸಿಗ್ತಿತ್ತಲ್ಲ, ಇಲ್ಲಿಗೆ ಬಂದು ಪಬ್ಲಿಸಿಟಿ ತಗೊಳ್ಳೋ ಅವಶ್ಯಕತೆ ಇತ್ತಾ?
ಆಮೇಲೆ ಇನ್ನೊಂದು ಆರೋಪ, ಆಫೀಸರ್ ಕ್ಲಬ್ ದುರುಪಯೋಗ ಮಾಡ್ಕೊಂಡ್ರು ಅಂತ ಒಂದು ಅವರು ಅಲ್ಲಿ
ಹಾ, ಯಾರು
ವಿಕಾಸ ಕೇಂದ್ರದಲ್ಲಿ ಮಾಡಿದ್ದೀರಲ್ಲ.
ಮಾಡಿದ್ದು.
ಏನೇ ಹ್ಮ್
ಆಫೀಸರ್ ಕ್ಲಬ್ ಇದೆಯಲ್ಲ ಬಸವನಗುಡಿ, ಅಲ್ಲಿ ಮಾಡಿದ್ದಾರೆ
ಅಲ್ಲಿ ಮಾಡಿದ್ದಾರೆ ಸಭೆ, ಪೂರ್ವಭಾವಿ
ಏನ
ಸಭೆ.
ಸಭೆ.
ಅಲ್ಲ, ಅವ್ರು ಹೇಳ್ ಅಲ್ಲ, ಅದಲ್ಲ
ದಿನ ಮಾಡ್ತೀವಿ ಸಭೆ. ಸುಮ್ಮನೆ ನೀವು ಪತ್ರಕರ್ತರು ಬರ್ತೀರ, ನಮ್ಮ ಸಂಘದಲ್ಲಿ ಬಾಡಿಗೆ ಕೊಡ್ತೀರಾ, ಮಾಡ್ತೀರಾ, ತಪ್ಪೇನಿದೆ
ಅಲ್ಲ, ಅವ್ರು ಅದೆಲ್ಲ ಅವ್ರು ಹೇಳ್ತಿರೋದು ಸರ್ಕಾರಿ ಇದನ್ನು ದುರುಪಯೋಗ ಮಾಡ್ಕೊಂಡಿದ್ದಾರೆ ಅಲ್ಲಿ ಕ್ಲಬ್.
ಸರ್? ಸರ್ ಬಾಡಿಗೆಗೆ ಎಲ್ರಿಗೂ ಕೊಡ್ತೀವಿ ಸರ್, ನಿಮ್ಗೂ ಕೊಡ್ತೀವಿ, ಅವ್ರಿಗೂ ಕೊಡ್ತೀವಿ. ಅವರೇ ಮೂರು ಸಲ ನನಗೆ ಫೋನ್ ಮಾಡಿ ಅಣ್ಣ ಡಿಸ್ಕೌಂಟ್ ಅಲ್ಲಿ ಮಾಡ್ಕೊಡು ಅಂತ ನನಗೆ ಮೂರು ಸಲ ಅದೇ ಕ್ಲಬ್ ಬಳಸ್ಕೊಂಡಿರಲ್ಲ ಅವರು. ಎವಿಡೆನ್ಸ್ ಹೇಳ ನನ್ನ ಹತ್ರ ಇದೆ, ನಾನು ಅಂತ ಎವಿಡೆನ್ಸ್ ಲೆವೆಲ್ ಹೇಳಕ್ ಹೋಗಲ್ಲ ಸರ್. ನೀವು ಕೇಳಿದಾಗಲೂ ಕೊಡ್ತೀವಿ. ಒಂದು ನಿಮಿಷ ಸರ್.
ಅವ್ರ ಆರೋಪನಲ್ಲಿ ಹೇಳಿದ್ದು
ಸರ್ ಈಗ ಈ ಹಾಲಿದೆ ಸರ್, ಏ ಇದು ಪತ್ರಕರ್ತರಿಗಷ್ಟೇ ನೌಕರಿಗಿಲ್ಲ ಅಂತ ನೀವಂತೀರಾ ಸರ್? ನೀವು ಸಮಾಜಕ್ಕೆ ಸರ್ ಇದು. ನೀವು ನಮ್ಮನ್ನು ಬಳಸ್ಕೋಬೋದು, ನಾವು ನಿಮ್ಮನ್ನು ಬಳಸ್ಕೋ, ಒಳ್ಳೆ ಕೆಲಸಕ್ಕೆ ಎಲ್ರಿಗೂ ಕೊಡಿ, ತಪ್ಪೇನಿದೆ? ಬಾಡಿಗೆ ತಗೊಳ್ಳೋದು ತಗೊಳ್ಳಿ, ಫ್ರೀಯಾಗಿ ಕೊಡೋದ ಕೊಡಿ, ತಪ್ಪೇನಿದೆ? ಮುಂದಿನ ಆರೋಪ ಹೇಳಿ ಸರ್.
ಅಷ್ಟೇ ಸರ್.
ಏನ್ ಯಾಕೆ ದಿನಾಚರಣೆ ಕೊಡ್ತೀರಾ ಅಂತ ಪ್ರಶ್ನೆ ಮಾಡಿದ್ರೆ ಎಲ್ರಿಗೂ ಒಂದು ಸೇವೆ ಸರ್ ಅದು.
ಅವ್ರು ಹೇಳಿದ್ದು
ನಿಮ್ಮ ಹತ್ರ ನಾವು, ನಮ್ಮ ಹತ್ರ ನೀವು, ಸೊಸೈಟಿಗೆ ಒಳ್ಳೆ ನೋಡಿ. ಸಿದ್ಧಗಂಗಾ ಮಠಕ್ಕೆ ಅಕ್ಕಿ ಕೊಡೋದಕ್ಕೆ ಕ್ಲಬ್ ಕೊಟ್ಟಿದ್ದು ತಪ್ಪು ಅನ್ನೋದಾದ್ರೆ ಒಳ್ಳೆ ಕೆಲಸ ರೀ, ಅದಕ್ಕೆ ಮಾಡೋಣ ಅಷ್ಟೇ.
ಅದೇ.
ಸರ್, ಅವ್ರ ಬರ್ತಡೇ ಫುಲ್.
ಸ್ಪಾನ್ಸರ್ ನಿಮ್ದೇ ಅಂತಲ್ಲ ಸರ್?
ಏನ್ ಸರ್?
ರಾಘವೇಂದ್ರ ಬರ್ತಡೇ ಸ್ಪಾನ್ಸರ್ ನಿಮ್ದೇ ಅಂತಲ್ಲ ಸರ್?
ಯಾರು ಪ್ರಶ್ನೆಗಳನ್ನ ದಯಮಾಡಿ ಕೇಳಬೇಕಾದ್ರೆ ಯೋಚನೆ ಮಾಡಿ.
ಯೋಗೇಂದ್ರ
ಅವ್ರ ಬರ್ಡೇನ ನಾನ್ ಸ್ಪಾನ್ಸರ್ಶಿಪ್ ಮಾಡೋ ಲೆವೆಲ್ಗೆ ಅವ್ರಿಲ್ಲ, ಅರ್ಥ ಆಯ್ತಲ್ಲ?
ಅವ್ರು ಹೇಳಿ ಸರ್.
ಅಲ್ಲಲ್ಲ, ಅವ್ರು ಹೇಳ್ತಾರ್ರಿ ರಾಘವೇಂದ್ರ ಯಡಿಯೂರಪ್ಪನವ್ರು ಬರ್ಡೇ ಮಾಡೋ ಸ್ಪಾನ್ಸರ್ಶಿಪ್ ಲೆವೆಲ್ಗೆ ನಾನಿದ್ದೀನ, ನಾನು ಹಂಗಾದ್ರೆ ಅವ್ರಿಗಿಂತ ತುಂಬಾ ಹೈಯಲ್ಲಿದ್ದೀನಲ್ಲ ರಾಜಕೀಯವಾಗಿ, ಫೈನಾನ್ಷಿಯಲಿ, ಇನ್ ಆಲ್ ರೆಸ್ಪೆಕ್ಟ್. ಇಂಥ ಆರೋಪಗಳನ್ನ ಮಾಡಿದ್ರೆ ಉತ್ತರ ಕೊಡ್ಲಿಕ್ಕಾಗತ್ತೇನ್ರಿ? ಸ್ಪಾನ್ಸರ್ಶಿಪ್ ಅಂದ್ರೆ ಅರ್ಥ ಏನ್ರಿ? ನಾವು ಮಾಡಿದ್ರೆ ತಾನೇ. ನನ್ನ ಫೋಟೋ ಇದೆಯಾ ಅಲ್ಲಿ ನೋಡ್ರಿ, ಇದಕ್ಕೆ ಹಾಕಿದೀವಿ ಫೋಟೋ, ಪಕ್ಷಾತೀತವಾಗಿ ಹಾಕಿದೀವಿ. ಸಂಗಮೇಶ್ ಅವರು, ಆಯನೂರು ಮಂಜುನಾಥ್ ಎಲ್ಲರೂ ಇದ್ದಾರೆ ನೋಡಿ, ಸರ್ಕಲಲ್ಲಿ ಇಲ್ಲೇ ಇದೆ. ಅದನ್ನ ನೀವು ಒಂದು ಬ್ರ್ಯಾಂಡಿಗೆ ಸೀಮಿತವಾಗಿ ಯೋಚನೆ ಮಾಡ್ಬಿಟ್ರೆ ಮತ್ತೆ ಇವ್ರ ಹೆಸರು ಆಗ್ತಾ ಇದೆ ನಮ್ಮ ಪಕ್ಷದ ಮಾಡೋದಾದ್ರೆ. ನಾನು ಯಾವುದೋ ವ್ಯವಸ್ಥೆಗೆ ಒಳಗಿದ್ದೀನಿ ಅನ್ನೋದಾದ್ರೆ ಇವ್ರ ತಂದೆಯವ್ರ ಹೆಸರು ಆಗ್ತಾ ಇರ್ಲಿಲ್ಲ ರೀ ನಾನು. ಹಾಗೆಲ್ಲ ತಪ್ಪು ತಿಳ್ಕೊಬಾರ್ದಲ್ಲ. ನೋಡಿದ್ರೆ ಇನ್ವಿಟೇಷನ್ಗೆ ಹೆಸರಿದೆ ಇದೆಯಲ್ಲ, ಸೀರಿಯಲ್ ನಂಬರ್ ಒನ್ ಹೆಸರಿದೆ ನೋಡಿ, ಅವ್ರ ಫಾದರ್ ಹೆಸರು ಸೀರಿಯಲ್ ನಂಬರ್ ನೈನಲ್ಲಿ ಇದೆ ನೋಡಿ. ಮತ್ತೆ ಇಷ್ಟು ಅವರಲ್ಲಿ ಆ ಥರದಿದೆ ಅಂದ್ರೆ ನನ್ನ ಹೆಸರು ಆಗ್ತಾ ಇಲ್ಲ, ನಾನು ತೆಗಿಬೋದಿತ್ತು, ನಮ್ಮ ಪವರ್ ಇತ್ತು. ನಾವು ಹಂಗೆ ಮಾಡಲ್ಲ, ನಾವೆಲ್ಲರೂ ಎಲ್ಲವರು ನಮ್ಮವರು ಇಷ್ಟೇ. Thank you, ಧನ್ಯವಾದ.